ನಮಸ್ತೆ ಎಲ್ರಿಗೂ, Kannada Mestru YouTube ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಇವತ್ತು ಬೆಳಿಗ್ಗೆ ನಾನು ವಾಕಿಂಗ್ ಮುಗಿಸ್ಕೊಂಡು ಹಾಗೆ ಮನೆ ಕಡೆ ಬರ್ತಾ ಇದ್ದೆ.
ತಿನ್ನಿಸುತ್ತೆ ನೀರು ಹಾಕಿ.
ಬರೋ ದಾರೀಲಿ ಒಂದು ಕಾಗೆ ಮರಿ ಸ್ವಲ್ಪ ದೊಡ್ಡದೇ ಇತ್ತದು, ಕರೆಂಟ್ ಶಾಕ್ ಹೊಡೆದ್ಬಿಟ್ಟು ಕೆಳಗಡೆ ಬಿದ್ದುಬಿಟ್ಟಿತ್ತು.
ಬಾಯಿ ಮೇಲೆ ಹಾಕಿ, ಬಾಯಿ ಮೇಲೆ. ಹಾಂ.
ಪಾಪ ಅರ್ಧ ಜೀವ ಆಗಿಬಿಟ್ಟಿತ್ತೇನೋ. ನೋಡಿದೆ ನಾನು, ಬಿದ್ದು ಒದ್ದಾಡ್ತಾ ಇತ್ತು. ನನಗೆ ಧೈರ್ಯ ಬರಲಿಲ್ಲ, ಪಾಪ ಏನು ಮಾಡೋದು ಅಂತಂದೇಳಿ. ಪಕ್ಕದಲ್ಲಿ ಯಾರೋ ಒಬ್ಬರು ಬಂದರು, ಅವರೊಂದು ಸ್ವಲ್ಪ ಸಹಾಯ ಮಾಡಿದರು. ಹಾಗೆ ಅಲ್ಲಿ ನೀರಿತ್ತು, ನೀರು ತೊಗೊಂಡು ಅದಕ್ಕೆ ಕುಡಿಸುವಂಥ ಪ್ರಯತ್ನ ಮಾಡಿದ್ವಿ. ಅದು ಸಹ ಸ್ವಲ್ಪ ನೀರು ಕುಡಿದು ಹಾಗೆ ಚೇತರಿಕೆ ಆಯಿತು. ಚೇತರಿಕೆ ಆಯಿತು, ಹೋಯಿತು ಅಂಥೇಳಿ ಆ ಹುಡುಗ ಅಲ್ಲಿಂದ ಬಿಟ್ಟು ಹೋಗ್ಬಿಟ್ಟ. ನನಗೆ ಮನಸ್ಸು ತಡೀಲಿಲ್ಲ, ಏನು ಮಾಡೋದು ಅಂಥೇಳಿ ಮತ್ತೆ ನಾನು ಆ ನೀರು ತೊಗೊಂಡು ಅದಕ್ಕೆ ಇನ್ನೂ ಸ್ವಲ್ಪ ಬಾಯಿ ಒಳಗೆ ಹಾಕಿದೆ. ಆವಾಗ ಇನ್ನೂ ಸ್ವಲ್ಪ ಚೇತರಿಕೆ ಕಾಣ್ತು. ಅಲ್ಲಿವರೆಗೂ ಆ ಪಕ್ಷಿಗಳ ಮೇಲೆಲ್ಲ ಕಾ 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 ಅಂಥೇಳಿ ಕೂಗಿ ಕರಿತಾ ಇದ್ವು. ಒಂದಗಳು ಅನ್ನವ ಕಂಡರೆ ಕೂಗಿ ಕರೆ ತನ್ನ ಬಳಗವನ್ನನ್ನುವಂತೆ ಆ ಹಕ್ಕಿಗಳೆಲ್ಲ ಕೂಗಿ ಕರೆದು ಕೊನೆಗೆ ಆ ಹಕ್ಕಿ ಚೇತರಿಕೆಗೊಂಡು ಹಂಗೆ ಮುಂದಕ್ಕೆ ಹಾರಿತು ಸ್ವಲ್ಪ. ನಾನು ನಮ್ಮ ಮನೆ ಕಡೆ ಬಂದೆ. ಆ ಕಾಗೆಗಳೆಲ್ಲವೂ ಕೂಡ ನನ್ನ ಹಿಂದೆನೇ ಬಂದು ನನ್ನ ಮನೆ ಹತ್ತಿರ ಬಂದು ನನಗೆ ಧನ್ಯವಾದ ಹೇಳಿದ್ವೇನೋ. ಎಷ್ಟು ಖುಷಿ ಅನಿಸ್ತಿತ್ತು ನೋಡಿ. ಪಕ್ಷಿಗಳಲ್ಲೇ ಈ ಗುಣವನ್ನು ನಾವು ಕಾಣೋದಕ್ಕೆ ಸಾಧ್ಯ.